ಸೊ ನಿಮ್ಮಿಂದ ಚಿತ್ರರಂಗಕ್ಕೆ ಒಂದು ಹೆಂಗೆ ಹೆಂಗೆ ಹೇಳ್ಬೋದು ವೀಕ್ಷಕರೇ ಅಂದರೆ, ಫಾರ್ ಎಕ್ಸಾಂಪಲ್ ಒಬ್ಬ ಆರ್ಟಿಸ್ಟ್ಗೆ ಒಬ್ಬ ಆ್ಯಕ್ಟರ್ಗೆ ಏನಾದರೂ ಸ್ಕ ಕೈ ಮುರಿದೋದ್ರೆ ಅಥವಾ ಏನೋ ಟ್ವಿಸ್ಟ್ ಆಯಿತು, ಬೆನ್ನು ಮುರಿದೋಯ್ತು, ಮುಳ ಶೂಟಿಂಗ್ ನಿಂತೋಗ್ಬಿಡ್ತದೆ ಕಂಪ್ಲೀಟ್, ಒಂಥರ ಆ ಸಿನಿಮಾನೇ ನಿಂತೋಯ್ತು ಅಂತ. ಮೇನ್ ಆರ್ಟಿಸ್ಟ್ಗಳಿಗೆ ಏನಾದರೂ ಆಯಿತು ಅಥವಾ ಹೀರೋಗಳಿಗೆ ಏನಾದರೂ ಆಯಿತು ಅಂದರೆ ಸೊ ಕಂಪ್ಲೀಟ್ ನಿಂತೋಗ್ಬಿಡುತ್ತೆ. ಬಟ್ ಈ ಒಂದು ಡಮ್ಮಿ ಇರ್ಬೋದು, ಈ ಥರ ಪ್ರಾಪರ್ಟೀಸ್ ಯೂಸ್ ಮಾಡಿದಾಗ ಯಾವುದೇ ರೀತಿಯ ತೊಂದರೆ ಆಗಲ್ಲ ಆ್ಯಂಡ್ ಸೇಫರ್ಲಿ ಅವರು ಚೆನ್ನಾಗಿರುತ್ತೆ ಆ್ಯಂಡ್ ಸಿನಿಮಾ ಕೂಡ ಚೆನ್ನಾಗಾಗುತ್ತೆ.
ಹೌದು.
ಆ್ಯಂಡ್ ಅದ್ರ ಕೈ ಚಳಕ ಇವ್ರದ ಒಂದು ಪರಿಶ್ರಮ ಆಗಿರುತ್ತೆ. ಯಾಕೆ ಯಾವತ್ತಿಗೂ ಸರ್, ಯಾಕೆ ಅದಕ್ಕೆ ನಾವು ಹ್ಯಾಟ್ಸ್ ಆಫ್ ಹೇಳ್ಬೇಕು ಆ್ಯಂಡ್ ಕಂಗ್ರಾಟ್ಸ್ ಕೂಡ ಅದಕ್ಕೆ.
ಇಲ್ಲ ಇಲ್ಲ, ಅದು ಹೌದು, ಅದು
ಹೌದು ಸರ್. ಸರ್ ಈಗ ಫಾರ್ ಎಕ್ಸಾಂಪಲ್ ಒಂದು ಸ್ಕ್ರಾಚ್ ಬಿತ್ತು ಅಂದ್ರೆ ಒಬ್ಬ ಆರ್ಟಿಸ್ಟ್ ಕಂಪ್ಲೀಟ್ಲಿ ಲೈಫ್ ಹೋಯ್ತು, ಅದನ್ನ ನೀವು ಪ್ರೊಟೆಕ್ಷನ್ ಮಾಡ್ದಂಗೆ, ಹೌದಲ್ವಾ ಸರ್?
ಹೌದೌದು ಹೌದು. ಅದು ನಮಗೂ ಎಷ್ಟು ಹೆದರಿಕೆ ಇರುತ್ತೆ ಅಂದರೆ ನೀವು ನಂಬಲ್ಲ.
ಹೌದು.
ಮೆಟೀರಿಯಲ್ ಕಳಿಸಿರ್ತೀವಿ, ಫೈಟ್ ನಡೀತಾ ಇರತ್ತೆ, ಫೋನ್ ಬಂದರೆ ಏನಾಯಿತು ನಮ್ಮ ಮೆಟೀರಿಯಲಿಂದ, ಏನಾಯಿತು, ನಮ್ಗೆ ಆ ಹೆದರಿಕೆ ಇರೋದ್ರಿಂದಲೇ ಇಷ್ಟು ನಾವು.
ಹ್ಮ್ ಹ್ಮ್ ಆ್ಯಂಡ್ ಇದರಿಂದ ವಿವಾದಗಳು ಎಷ್ಟೋ ಆಗಿದೆ ಸರ್. ಈಗ ಒರಿಜಿನಲ್ ಗನ್ ಉಪಯೋಗಿಸಿ ಎಷ್ಟೋ ಅಂದರೆ ಫ್ರಮ್ ಗಂಧದ ಗುಡಿಯಿಂದ ಟೈಮ್ ಇಂದ ಇರ್ಬೋದು, ಈಗ ಒರಿಜಿನಲ್ ಗನ್ ಉಪಯೋಗಿಸ್ಕೊಳ್ಳೋ ತೊಂದರೆಗಳಾಗಿರೋದು ನೋಡಿದೀವಿ, ಕಾಂಟ್ರವರ್ಸಿಗಳಾಗಿದ್ದು ನೋಡಿದೀವಿ, ಅಲ್ಲ ಹೇಳ್ತಿರೋದು. ಬಟ್ ಈ ಥರ ಒಂದು ರಿಯಲಿಸ್ಟಿಕ್ ಈ ಥರ ಒಂದು ಯೂಸ್ ಮಾಡಿದಾಗ ನಿಜವಾಗ್ಲೂ ಈ ಎಲ್ಲನೂ ನೋಡಿ ಎಷ್ಟೋ ಸಮಸ್ಯೆಗಳು ಬಗೆಹರಿದಂಗೆ ಆಗುತ್ತೆ.
ಇಲ್ಲ, ಇದು ಏನಕ್ಕೋಸ್ಕರ ಅಂದರೆ ಈ ಈ ಥರದ್ದು ಬಳಸೋದಿದೆಯಲ್ಲ, ಈಗ ನಾವು ಡ್ರಾಮಾದಿಂದ ಬೇಸಿಕಲಿ ಬಂದಿರೋದ್ರಿಂದ ಅಲ್ಲಿ ಒರಿಜಿನಲ್ ಬಳಸೋಕ್ಕಾಗಲ್ಲ.
ಹಾಂ ಹ್ಞೂ ಕಲ್ತಿರೋದು. ಹ್ಞೂ ಹಾಂ
ಸೊ ಅದು ನಮಗೆ ರೂಢಿಗತ ಆಯ್ತಲ್ಲ ಒಂದು ರೀತಿ.
ಹ್ಞೂ ಹ್ಞೂ
ಎರಡನೇದು ಸಾಧ್ಯವಾದಷ್ಟು ಅಂದರೆ ಆ್ಯಕ್ಟ್ ಮಾಡಬೇಕು.
ಹ್ಞೂ ಹ್ಞೂ
ಈಗ ಆ್ಯಕ್ಟ್ ಮಾಡೋದು ಅಂದರೆ ಅದು ಈಗ
ಹ್ಞೂ ಹ್ಞೂ
ಈ ಥರದ ಡಮ್ಮಿ ಐಟಮ್ಸೇ ತಗೊಂಡು ಮಾಡಬೇಕು.
ಸೂಪಲಿ ನೋಡಿ.
ಇದು ಏನಕ್ಕೆ ಅಲ್ಲ, ಇದು ಆ್ಯಕ್ಚುಲಿ ಏನಂದರೆ ಇದು ಒಂದು ತರಿಸಿದ್ವಿ ಇದು ಈ ಗನ್ನ ಏನು ದೃಷ್ಟಿಕೋನಕ್ಕೆ ಅಂದರೆ ಇದು ಈಗ ಯಾವುದಾದ್ರೂ ಪ್ರಾಣಿಗೆ ಅದರ ಟ್ರಾಂಕ್ಲೈಸರ್ ಅಂತ ಕರೀತಾರೆ.
ಹಾಂ ಹ್ಞೂ ಮದ್ದು ಹೊಡೆಯುವಂಥದ್ದು ಸೀನ್ ಹೊಡೆಯುವಂಥದ್ದು. ಹ್ಞೂ ಹ್ಞೂ ಹ್ಞೂ
ಸೊ ಆ ಥರದನ್ನ ಯಾರು ಕೊಡಲ್ಲ ಬಾಡಿಗೆಗೆ.
ಓ
ಸೊ ಈ ಥರ ಗನ್ ತಗೊಬಂದು ಅದು ಆ ಬಾಕ್ಸಲ್ಲಿ ಇಟ್ಟಿದ್ದೀನಿ, ತೋರಿಸ್ತೀನಿ ಆಮೇಲೆ.
ಹಾಂ ಹಾಂ ಹಾಂ
ಅದನ್ನು ಇದು ತಗೊಬಂದು ಆಲ್ಟ್ರ್ ಮಾಡಿದ್ದೀವಿ.
ಓ ಹಾಂ ಹಾಂ ಹಾಂ
ಅದರದ್ದು ಇಂಜೆಕ್ಷನ್ನು, ಆ ಸಿಲಿಂಡ್ರು ಬರುತ್ತೆ ಅದ್ರ ಚಿಕ್ಕದು, ಆ ಥರದ್ದೆಲ್ಲ.
ಆಲ್ಮೋಸ್ಟ್ ಏನು ಅಂದರೆ ಈ ಥರ ಒಂದು ಡಿಪಾರ್ಟ್ಮೆಂಟ್ ಇರೋದ್ರಿಂದ ಎಷ್ಟೋ ಸಿ ಜಿ ವರ್ಕು ನಿಮಗೆ ಈಸಿ ಆಗುತ್ತೆ ಸಿನಿಮಾದವ್ರಿಗೆ.
ಸಿ ಜಿ ವರ್ಕ್ ಏನು ಅಗತ್ಯ ಇರಲ್ಲ, ಬಟ್ ಒಂದು ಹೆಲ್ಪ್ ಆಗುತ್ತೆ ಸಿನಿಮಾ ಸಿ ಜಿ ವರ್ಕ್ನವ್ರಿಗೆ.
ಹಾಂ ಅದೇ ನಿಮ್ಮಿಂದ ಅವ್ರಿಗೆ ಹೆಲ್ಪ್ ಆಗುತ್ತೆ ಸಿನಿಮಾದವ್ರಿಗೆ. ಹೌದು ಹೌದು, ಎಲ್ಲನೂ ಸಿ ಜಿ ಮಾಡೋಕ್ಕೋದ್ರೆ ಕೋಟ್ಯಾಂತರ ರೂಪಾಯಿ ಖರ್ಚು ಬರ್ಬೋದು.
ಬೇಕಾಗಿಲ್ಲ.
ಹೌದು.
ಕೆಲವರು ನಿರ್ದೇಶಕರು ಒಂದಷ್ಟು ಪ್ಲ್ಯಾನ್ ಮಾಡಿದ್ರೆ ಅಗತ್ಯ ಇಲ್ಲ.
ಹಾಂ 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 ನೋಡಿ, ಇದನ್ನು ನಿಮ್ಮಿಂದಾಗ ಒಂದಷ್ಟು ಹೆಲ್ಪ್ ಬರುತ್ತೆ ಅವ್ರಿಗೆ. ಸರ್ ಇದು ಓಕೆ.
ಆಮೇಲೆ ಇದೊಂದು ಇದು ನೋಡಿ, ಇದೊಂದಿದೆ, ಇದು ರಿಂಚಸ್ಸು, ಬಟ್ ಕಲರ್ ಮಾಡಿಲ್ಲ ನಾವು.
ಓ ಇದು ರಿಂಚಸ್, ಇದು ನೋಡಿ. ಹಾಂ ಹಾಂ ಬೇಕಾದಾಗ ರೆಡಿ ಮಾಡ್ಕೊಬೋದು.
ಏಕೆಂದರೆ ಕೆಲವು ರೆಡ್ಡು, ಕೆಲವು ಬ್ಲೂ ಏನೇನು ಇರುತ್ತೆ ಅವ್ರದ್ದು ಕಲರ್ಸ್ ಬೇಡ, ಅವ್ರಿಗೇನೋ ಬಳಸಿರ್ತಾರೆ.
ಹಾಂ ಹೌದು ಹೌದು, ಕಲರ್ ಕಾಂಬಿನೇಷನ್ ಬೇಡ, ಚೇಂಜಸ್ ಕೇಳ್ತಾರೆ. ನೋಡಿ ಇದು ನೋಡಿ, ಈಗ ಇದು ಅಲ್ಲಿ ಆಲ್ಮೋಸ್ಟ್ ಒಂದು ಮೂರು ಕೆ ಜಿ ಬರುವಂಥದ್ದು. ಇದನ್ನು ನೋಡಿ. ಹಾಂ ನೋಡಿ ನೋಡಿ, ನಿಮ್ಗೇನೂ ಆಗಲ್ಲ, ಈವನ್ ಬ್ರೇಕ್ ಕೂಡ ಆಗಲ್ಲ ಇದು.
ಹೈಟ್ ಬೀಳಲ್ಲ. ಆಮೇಲೆ ನೋಡಿ, ಅಲ್ಲೊಂದು ನಿಮ್ಗೆ ಇನ್ನೊಂದು ಬ್ರೇಕಿಂಗ್ ತೋರಿಸ್ತೀನಿ ಆಮೇಲೆ.
ಹಾಂ ಸರ್.
ಇದು ಒಂದಷ್ಟು ಕಬ್ಬನ್ನು ಟ್ರೈ ಮಾಡಿದ್ವಿ, ಎಲ್ಲ ಕೊಳೆಯಾಗೋಗಿದೆ ಕಬ್ಬು.
ಓ ಇದು ನೋಡಿ ದೊಣ್ಣೆಗಳು.
ಅಂದರೆ ಅದು ಈ ರೀತಿ ಇರುತ್ತೆ.
ಹಾಂ ಈ ಥರ ಓ
ಒಂದು ನಿಮಿಷ ನೀಟಾಗಿರೋದು ಕೊಡಿ.
ಸರ್ ಇದು ಇದು ಹೊಡ್ಕೊಬೋದು, ಏನೂ ಆಗಲ್ಲ ಈಗ ಇಷ್ಟನ್ನ
ಯಾವುದು ಅದು ಬ್ರೇಕ್ ಆಗುತ್ತೆ, ಮುರಿದೋಗುತ್ತೆ, ಹೊಡೆಯೋಕ್ಕಾಗಲ್ಲ.
ನೋಡಿ ಹೊಡ್ಕೊಂಬೋದಾ?
ನಾವು ಅದನ್ನು ಟೊಳ್ಳು ಮಾಡಬೇಕು, ಇನ್ನೂ ಏನೋ ಕೆಲಸ ಇದೆ.
ಓ ನೋಡಿ, ಆದರೂ ರಿಯಲಿಸ್ಟಿಕ್ ಆಗಿದೆ ಸರ್ ಇದು.
ಅಲ್ಲ, ಇದಕ್ಕೆ ಬಣ್ಣ ಮಾಡಿಲ್ಲ, ಸುಮ್ಮನೆ ಹಂಗೆ ತೆಗೆದಿಟ್ಟಿದ್ದೀವಿ.
ಹ್ಞೂ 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 ಹ್ಞೂ
ಇದು ಇದಕ್ಕೆ ಇನ್ನೂ ಕೆಲಸ ಇದೆ
ಸೊ ಇದು ಫೈಟ್ ಸೀನ್ಗಳಲ್ಲಿ ಇದನ್ನು ಉಪಯೋಗಿಸೋದು ಆಲ್ಮೋಸ್ಟ್ ಈ ಥರ.
ನೋಡಿ. ಇದೊಂದು ವಿಶ್ ಇದೊಂದು ಕತೆ ವಿಶೇಷ ಇದೆ.
ಹ್ಞೂ
ಒಂದು ತಮಿಳ್ ಸಿನಿಮಾ ಬಂದಿತ್ತು ಇಲ್ಲಿಗೆ,
ಹ್ಞೂ ಹ್ಞೂ ಹ್ಞೂ
ಕನ್ನಡದ್ದೇ ಟೆಕ್ನಿಷಿಯನ್ಸ್ ಕೆಲಸ ಮಾಡ್ತಿದ್ರು, ಕನ್ನಡದವರೇ.
ಓಕೆ.
ಸೊ ಅವರಿಗೆ ಇದು ಕಬ್ಬು ನಾವು ನಮಗೂ ಮಾಡಿರಲಿಲ್ಲ ಯಾವತ್ತು.
ಹ್ಞೂ ಹ್ಞೂ ಹ್ಞೂ
ಈ ಕಬ್ಬೇನಾಗೋದು, ಹಿಂಗೆ ಬೀಸಿದ್ರೆ ಗಾಳಿನಲ್ಲೇ ಮುರಿದೋಗ್ಬಿಡೋದು.
ಹಾಂ ಓ
ಈಗ ನೀವು ಏನು ಮಾಡಿದ್ರು ಮುರಿಯಲ್ಲ, ಮುರಿಯಲ್ಲ.
ಹ್ಞೂ ಹೌದಲ್ಲ ಸರ್, ಹೌದು ನಿಜ ನೋಡಿ, ಹೌದು. ಓ ಇಷ್ಟು ಫೋರ್ಸ್ಫುಲ್ ಅಲ್ಲ ಅಂದ್ರೆ ಒರಿಜಿನಲ್ ಕಬ್ಬೆ ಮುರಿದೋಗ್ಬಿಡೋದು
ಹಾಂ, ಅದು ಬೇರೆ. ಇದು ಈಗ ಅದು ಅಲ್ಲೂ ಒಂದು ಸ್ವಲ್ಪ ನಮಗೂ ಅವ್ರಿಗೂ ಸಣ್ಣ ಪುಟ್ಟ ತಿಕ್ಕಾಟ ಆಯಿತು.
ಅಲ್ವಾ? ಹಾಂ ಹಾಂ
ಸೊ ಆ ತಿಕ್ಕಾಟದಲ್ಲಿ ಇದು ಉತ್ಪತ್ತಿ ಆಗಿದೆ.
ಹಾಂ ಹಾಂ ಓ ಹಾಗೆ ಅಂದರೆ ಅರ್ಥ.
ಅಂದರೆ ಏನಾಗುತ್ತೆ, ನಮ್ಮ ಕನ್ನಡ ಸಿನಿಮಾಗಳಲ್ಲಿ ಒಂದಷ್ಟು ಜನ ನಿಮಗೆ ಗೊತ್ತಿದೆ, ಕನ್ನಡ ಅಂತಿದ್ದಂಗೆ ಸ್ವಲ್ಪ ಹೀಯಾಳಿಸೋದು, ಇನ್ಗೇನು ಬರಲ್ಲ ಅನ್ನೋದು, ಅವಂದೇನೋ ತೋರಿಸ್ಕೋಬೇಕಾಗಿರುತ್ತೆ ಬಿಲ್ಡಪ್ಸ್ ಥರ.
ಹಾಂ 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 ಹ್ಞೂ ಅವ್ರದ್ದು ಬಿಲ್ಡಪ್ಸ್ ಥರ. ಹಾಂ
ಸೊ ಅವಾಗ ನಾವು ಅದನ್ನೆಲ್ಲ ಎದುರಿಸ್ಬೇಕಾಗತ್ತೆ. ಯಾಕೆ ನಾವು ಕೆಲಸ ಮಾಡಿ ತೋರ್ಸೋರು ನಾವು ಅಲ್ಲ, ಕೆಲಸ ಮಾಡಿ ಮಾತಾಡೋದಷ್ಟೇ.
ನಿಮ್ಗೆ ನಮಗದು ಚಾಲೆಂಜು.
ನಾವು ಬಾಯಲ್ಲಿ ಮಾತಾಡಿ ಪ್ರಯೋಜನ ಆಗಲ್ಲ. ಏ ನಾನು ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ಅದು ಹೇಳ್ಬಾರ್ದು.
ಓ ಫಸ್ಟ್ ಕೆಲಸ ಮಾಡಬೇಕು.
ಮಾಡಿ ತೋರ್ಸು, ಕೆಲಸ ಮಾಡಿ ನಮ್ಮ ವಸ್ತು ಮಾತಾಡಬೇಕು.
ವಾವ್. ಇದು ಸರ್
ಇಲ್ಲ, ಇದೇನೋ ಪ್ರಯೋಗ ಮಾಡಿದ್ವಿ, ಸಕ್ಸಸ್ ಎಲ್ಲ ಎಸ್ತಿದ್ದೀನಿ ಅದನ್ನು.
ಪ್ರಯೋಗ ಮಾಡಿಲ್ಲ, ಬೇರೆದು ಮಾಡಿದ್ದೀರಾ?
ಬೇರೆದು ಮಾಡಿ ಸುತ್ತಿಗೆ ತೋರಿಸ್ತೀನಿ, ಒಂದು ಸುತ್ತಿಗೆ ತೋರಿಸ್ತೀನಿ.
ಓಕೆ, ಇದೆಲ್ಲ ಕಂಪ್ಲೀಟ್ಲಿ ಏನಿದೆ ಇದೆಲ್ಲ ಲಾಂಗ್ ಸ್ಕೆಚಸ್ ಸ್ಕೆಚಸ್ ಎಲ್ಲ ನೀವು ಮಾಡಿಕೊಂಡು ಮಾಡೋದು ಸರ್ ಇದೆಲ್ಲ?
ಕೆಲವು ಸ್ಕೆಚ್ ಮಾಡ್ತೀವಿ, ಕೆಲವು ಒರಿಜಿನಲ್ನ ಬಳಸ್ತೀವಿ.
ಹ್ಮ್ ಹ್ಮ್ ನೋಡಿ ಈ ಕಡೆ ಒಂದು ಪೋರ್ಷನ್ಸ್ ತೋರಿಸ್ಬೋದು ನೋಡಿ. ಇದೆಲ್ಲ ಬಂದು ಸರ್, ಇದೆಲ್ಲ ಈ for example K G F ಅಲ್ಲಿ ಯೂಸ್ ಮಾಡಿರೋ ಕೆ ಜಿ ಎಫ್ ಅಲ್ಲಿ ಇದೆ ಸರ್ ಮೆಟೀರಿಯಲ್ ಕೊಟ್ಟಿದ್ದೀರಾ ಸರ್?
ಹಾಂ, ಬಳಸಿರೋದು ಒಂದು ಕೆ ಜಿ ಎಫ್ಗೆ ಅಂದರೆ ತುಂಬ ಏನು ತುಂಬ ಏನು ಕೊಟ್ಟಿಲ್ಲ, ಒಂದು ಯಾವ ಒಂದು ಸುತ್ತಿಗೆ ಒಂದು ಇದನ್ನೆಲ್ಲ ಕೊಟ್ಟಿರೋದು ಅಷ್ಟೇ.
ಹಾಂ ಹಾಂ ಓಕೆ ಓಕೆ.
ತುಂಬ ಐಟಮ್ಸ್ ಕೊಟ್ಟಿಲ್ಲ.
ಸೊ ನೋಡಿ ಇವೆಲ್ಲ ನೋಡಿ, ಇದೆಲ್ಲ ಡಮ್ಮಿ ಕೂಡ, ಇವೆಲ್ಲ ಡಮ್ಮಿ. ಎಷ್ಟು ರಿಯಲಿಸ್ಟಿಕ್ ಆಗಿದೆ ಅಂದರೆ ನೋಡಿ, ನಿಮಗೆ ಫೀಲೇ ಗೊತ್ತಾಗಲ್ಲ ನೋಡ್ತಿದ್ರೆ. ಓ ಇವನ್ ಬಕೆಟ್ಸ್ಗೂ ಕೂಡ ಇದೆಲ್ಲ ಸರ್ ನೋಡಿ, ಮೂರು ಬಕೆಟ್ನ ಅದು ಸ್ಟೀಲ್ ಬಗೆ ಕಬ್ಬಣದ ಬಕೆಟ್ ಥರ ಮಾಡಿದ್ದಾರೆ, ಕಲರ್ ಮಾಡಿಲ್ಲ ನೋಡಿ, ಹಿಂಗೆ ರೆಡಿ ಆಗುತ್ತೆ ಇದೆಲ್ಲ.
ಹಾಂ, ಬಕೆಟ್ ಅಂದರೆ ಇದು ಅಂದರೆ ಕಲರ್ ಮಾಡಿಲ್ಲ, ಅದನ್ನು ಕಲರ್ ಮಾಡಿಲ್ಲ. ನಾನು ನಿಮ್ಗೆ ಇನ್ನೂ ಅಲ್ಲಿ ಟೈರೆಲ್ಲ ತೋರಿಸ್ತೀನಿ ಬನ್ನಿ.
ಹಾಂ ಹಾಂ ಸೊ ಪ್ರತಿಯೊಂದು ಡಮ್ಮಿ ಇದು ರಿಲೇಟೆಡ್.
ಇಲ್ಲ, ಅದು ಡಮ್ಮಿನೇ, ಆದರೆ ಅದು ಅದನ್ನು ಮಾಡೋದಕ್ಕೆ ತಂದಿರೋದು.
ಹಾಂ ವಾವ್.
ಅಲ್ಲಿ ಮೇಲೆಗಡೆ ಇದೆ ಡಮ್ಮಿ ಅದು.
ಅಂದ್ರೆ ಇದೆಲ್ಲ ಲೈಕ್ ಈ ಪೊಲೀಸ್ ಸ್ಟೇಷನ್ಗಳಲ್ಲಿ ಉಪಯೋಗಿಸುವಂಥದ್ದು ಸೀನ್ಗಳಿಗೆ.
ಅಲ್ಲ, ಇದು ಸಾಮಾನ್ಯವಾಗಿ ಇದರಲ್ಲಿರುತ್ತಲ್ಲ, ಈಗ ಸಿನಿಮಾ ಟಾಕೀಸ್ ಹತ್ರ ಆದರೆ ಅದು ಮರಳು ಹಾಕಿ ಇಟ್ಟಿರ್ತಾರಲ್ಲ, ಆ ಥರದ್ದು.
ಹಾಂ ಅದೇ, ಹಾಂ ಆ ಥರ ಫೈರ್ ಎಕ್ಸ್ಟಿಂಗ್ವಿಷರ್ ಅದೇ. ಹಾಂ ಹಾಂ ಸರ್ ಇದು ಕೂಡ ಇದು ನೋಡಿ. ಹಾಂ
ಮುರಿದೋಗಿದೆ ಅದು.
ಬಟ್ it's okay ನೋಡಿ, ಇದೆಲ್ಲ ರಿಯಲಿಸ್ಟಿಕ್ ನೋಡಿ.
ಓ ಇವನ್ ಗುದ್ಲಿ ಇದೆಲ್ಲ ಕಲರ್ ಮಾಡಿಲ್ಲ ಅಂದ್ರೆ ಬೇಕಾದಾಗ ಸಿನಿಮಾದವ್ರು ಹೆಂಗ್ ಕೇಳ್ತಾರೆ, ಹಾ ಬೇರೆಯವ್ರದ್ದು ಅಂತಾರೆ.
ಇನ್ನು ಕಲರ್ ಮಾಡಿರಲ್ಲ, ಅಂದರೆ ಕಲರು ಬೇರೆ ಬೇರೆ ಅವ್ರದ್ದೇನೋ ಇರುತ್ತಲ್ಲ, ಅವ್ರಿಗೆ ಯಾವ ಕಲರ್ ಬೇಕೋ ಅದನ್ನು ಮಾಡ್ಕೊಡ್ತೀವಿ.
ಓ ನೋಡಿ ಗುದ್ಲಿ, ಮಣ್ಣಿನ ಗುದ್ಲಿ ತರ.
ಈ
ಆ ವಾ ಸೂಪರ್ ಸರ್. ಇದೆಲ್ಲ ನೋಡ್ತಿದ್ರೆ ನಾವೆಲ್ಲಿದ್ದೀವಿ, ಒರಿಜಿನಲ್ ಏನೋ ತಗೊಂಡು ಹೊಡ್ಕೊಂಬಿಟ್ರೆ ಹೆಂಗೆ ಸರ್ ನಾವು? ನೀವು ಹೇಳಿ ಆಮೇಲೆ ನಾನು ಒರಿಜಿನಲ್ ತಗೊಂಡು ಹೊಡ್ಕೊಂಡ್ರೆ ಕಷ್ಟ ಆಗ್ಬಿಡುತ್ತೆ.
ಆ ಇಲ್ಲ ಇಲ್ಲ ಇಲ್ಲ, ನಾನು ಕೊಡ್ತೀನಿ, ಆ ಥರದ್ದೆಲ್ಲ ಆಗಲ್ಲ ಬನ್ನಿ,
ಎಲ್ಲ ಇದರಲ್ಲಿ ಒರಿಜಿನಲ್ ಯಾವುದು ಡೂಪ್ಲಿಕೇಟ್ ಯಾವುದು ಅಂತ ನಿಜವಾಗ್ಲೂ ಗೊತ್ತಾಗ್ತಿಲ್ಲ, ಆ ತರ ಇದೆ ಇದ್ರೊಳಗಡೆ ಬಂದಿರುವಂಥದ್ದು.
ಕೊಡ್ತೀನಿ.
ಓ ಇವನ್ ಗನ್ ಕೂಡ ಇದೆಲ್ಲ ಇದೆ.
ಹಾಂ,
ಹ್ಮ್ ಹ್ಮ್ ಹ್ಮ್
ಗನ್ನು ಸ್ವಲ್ಪ ಇದಾಗಿದೆ, ಅದು ಹಾಳಾಗಿದೆ.
ಹಾ ಹಾ ಓಕೆ. ಇದು A K forty seven ತರಾನ sir?
A K forty seven A K forty
A K forty seven ನೋಡಿ, ಈ ಒಸಾಮಾ ಬಿನ್ ಲಾಡೆನ್ ಇದು ಹಿಡ್ಕೊಂಡು ಹೆಂಗಿದೆ ಗನ್ನಿದು, ನಕ್ಸಲೈಟ್ಸ್ಗಳು.
ಇನ್ನು ಬೆಲ್ಟ್ ಹಾಕಬೇಕು, ಇನ್ನು ಕೆಲಸ ಇದೆ ಅದು.
ಹಾ ಇದು ತುಂಬಾ ರಿಯಲಿಸ್ಟಿಕ್ ಆಗಿದೆ ನೋಡಿ.
ಹ್ಞೂ
ಇವನ್ ಎಲ್ಲ ಇದೆಲ್ಲ ಹೆಂಗೆ ಸರ್ ಇದೆಲ್ಲ? ವಾವ್, ಅದ್ಭುತ ಸರ್, ನಿಮ್ಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು ಇದ್ರ ಬಗ್ಗೆ ಎಲ್ಲ. ಸೊ ಇದು ಎಲ್ಲ ಚಾಕುಗಳು ಮಾಡೋದು ಸರ್.
ಹಾಂ, ಚಾಕುನೇ ಮೊದಲೆಲ್ಲ ಇದನ್ನು ಕೈಯಲ್ಲಿ ಕೈಯಲ್ಲಿ ಮಾಡ್ತಿದ್ವಿ.
ಹಾಂ ಇದು ಹಚ್ಚ ಹಾಕೊಳ್ತೀರಾ? ಹ್ಮ್
ಇದು ಇದಕ್ಕೆ ಆದ ಒಂದು ಮೆಟೀರಿಯಲ್ನ ಬೇರೆ ತರಿಸಿದ್ದೀವಿ.
ಹ್ಮ್ ಹ್ಮ್
ಇದು ಒರಿಜಿನಲ್ ನೋಡಿದ್ರಲ್ಲ, ಇಲ್ಲೆಲ್ಲ ಇದೆ ನೋಡಿ, ಇದೇ ಥರ ಇರುತ್ತೆ ನೋಡಿ ಅದೆಲ್ಲ.
ಹ್ಮ್ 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 ಓ ಇದನ್ನ
ಈ ಈ ಹ್ಯಾಂಡ್ಲ್ ಇದೆಯಲ್ಲ ನೋಡಿ, ಹಿಂಗೆ ಇದೆ. ಕಲರ್ ಮಾಡಿದ್ರೆ ಒಂದೇ ಥರ ಆಗುತ್ತೆ.
ಓ ನೋಡಿ, ಇದು ಒರಿಜಿನಲ್ನ ಈ ತರ ಮಾಡಬೇಕು ಅಂತ ಮಾಡಿರೋದು, ಅಂದ್ರೆ ಆ ಶೇಪಲ್ಲಿ ಕೆಲವೊಂದು ಇದನ್ನ ಮಾತ್ರ, ಹ್ಯಾಂಡಲ್ ಮಾತ್ರ.
ಹಾಂ, ಅಲ್ಲಲ್ಲ, ಈ ಇದಿದೆಯಲ್ಲ ಇದು ಅವಾಗ ಅವನು ಈಗ ಅಕಸ್ಮಾತ್ ಚಾಕುನ ಈ ಕೆಳಗಡೆ ಇಟ್ಟಿದ್ರು ನಿಮಗೆ ಒರಿಜಿನಲ್ ಅಂತ ಫೀಲ್ ಆಗುತ್ತೆ.
ಹಾ
ನಾವು ಕಲರ್ ಮಾಡ್ಬೇಕು ಅದನ್ನು.
ಓ ಇವನ್ ಫಾರ್ ಸ್ಕ್ರೂ ಕೂಡ ಹಂಗೆ ಮೇಂಟೈನ್ ನೋಡಿ ನೋಡಿ ಹೆಂಗ್ ಬಂದಿದೆ ಸ್ಕ್ರೂ.
ಹ್ಞೂ,
ಸೂಪರ್ ಸರ್ ಇದು. ಇದೆಲ್ಲ ಮೆಟೀರಿಯಲ್ ಎಲ್ಲ, ಇದೆಲ್ಲ ಚಾಕುಗಳು ರೆಡಿ ಆಗೋದು ನೋಡಿ.
ರೆಡಿಯಾಗಿದೆ ಎಲ್ಲ. ಆ್ಯಕ್ಚುಲ್ ಇದ್ದಿದ್ದು ಆಚೆ ತಂದು
ನೋಡಿ ಇವೆಲ್ಲ ಚಾಕುಸು ಹಿಂಗೆ ಇದು ಮಾಡ್ತಾರೆ.
ನೋಡಿ, ಈ ಥರ ಒಂದು ಇದಾಗಿದೆ
ಈ ಕಡೆ ತೋರಿಸಿ ನೋಡಿ ಸರ್, ಇದು ಸಿಂಕು.
ಅದೇ ಇದು ಸಿಂಕ್ ಇದು ಮಾಡಿದ್ದೀವಿ.
ಹಾ
ಇನ್ನೊಂದು ಸ್ವಲ್ಪ ಇದು ಆ್ಯಕ್ಚುಲಿ ಮುರಿದೋಗುತ್ತೆ ಇದು.
ಓ ಇದು ಬ್ರೇ ಈಗ ಬಂದು ಫೈಟಲ್ಲಿ ಹಿಂಗ್ ಬಂದು ಹಿಂಗ್ ಹೊಡಿತಾರಲ್ಲ ಹಂಗೆ ಆ ಥರ.
ಅವು ಮುರಿದೋಗುತ್ತೆ ಮುರಿದೋಗುತ್ತೆ.
ಹಾ ಹಾ ಈಗ ಬಂದು ಹಿಂಗ್ ಈ ಸೀನಲ್ಲಿ ಹಿಂಗ್ ಹೊಡಿಯೋದು ಒಂಥರ.
ಇದನ್ನು ಗೋಡೆಗೆ ಹಾಕತ್ತಾರೆ.
ಓಕೆ ಓಕೆ ಹಾ ಹಾ ಹಾ
ಗೋಡೆಗೆ ಹಾಕ್ಕೊಂಡು ಇದನ್ನು ನಾವು ಅವಾಗಲೇ ತೋರಿಸಿದ್ನಲ್ಲ ಆ ಥರ ಎಲ್ಲ ಹಿಂಭಾಗ ಮಾಡ್ಕೊಂಡ್ಮೇಲೆ ಇದನ್ನು ಗೋಡೆಗೆ ಫಿಟ್ ಮಾಡಿ
ವಾವ್, ಎಷ್ಟು ನೋಡಿ, ಎಷ್ಟು ಸಿನಿಮಾಗಳಲ್ಲಿ ಗೊತ್ತೇ ಆಗಲ್ಲ ನೋಡಿ ಈ ತರ ಸೀನ್ಗಳು ಇದ್ರಲ್ಲೂ ಮಾಡ್ತಾರೆ ಅಂದ್ರೆ ಡಮ್ಮಿ, ಇದು ಕೂಡ ಡಮ್ಮಿ ಉಪಯೋಗಿಸೋದು, ಬಟ್ ಗೊತ್ತಾಗಲ್ಲ ನಮಗೆ ಸೀನಲ್ಲಿ, ನಾವು ನೋಡೋ ಆಡಿಯನ್ಸ್ಗೆ ಏನೂ ಗೊತ್ತಾಗಲ್ಲ.
ಗೊತ್ತಾಗಲ್ಲ. ಇದು ಫಿಕ್ಸ್ ಮಾಡ್ಬೇಕು ಗೋಡೆಗೆ, ಗೊತ್ತಾಗಲ್ಲ. ಹ್ಞೂ
ಸೊ ಬಂದು ಅದನ್ನ ವಿಲ ವಿಲನ್ಗಳು ಹೀರೋಗಳು ಬಂದು ಹಿಂಗೆ ಹೊಡಿತೀವಲ್ಲ, ಹಿಂಗೆ ಫಾರ್ ಎಕ್ಸಾಂಪಲ್ ಹಿಂಗೆ ಹೊಡೆಯುವಂಥ ಸೀನ್ಗಳು ಇದನ್ನು ಉಪಯೋಗಿಸ್ ಮಾಡ್ತಾರೆ, ಅಥವಾ ಹಿಂಗೆ ಹೊಡೆಯುವಂಥ ಸೀನು ಅದಕ್ಕೆ ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ ಅಂದರೆ ಇದು ಏನಂದರೆ ಗೋಡೆಗೆ ಮಾಡಿದ್ರೆ ಮಾತ್ರ ಇದಾಗುತ್ತೆ, ಯಾಕೆ ಸಪೋರ್ಟ್ ಬೇಕಲ್ಲ,
ಫಿಕ್ಸ್ ಮಾಡಿಬಿಟ್ಟಿರ್ತೀರ, ಹ್ಞೂ ಬ್ರೇಕ್ ಆಗುತ್ತೆ. ಹೌದು, ಸಪೋರ್ಟ್ ಇದ್ರೆ ಬ್ರೇಕ್ ಆಗುತ್ತೆ.
ಬ್ರೇಕ್ ಆಗುತ್ತೆ ಅದು ಅಷ್ಟೇ.
ಓ ಸೂಪರ್ ಸರ್.
ಆ ಟೈರ್ ಇದು
ಓ ಟೈರು, ಓ ಸರ್ ಇದು ಡಮ್ಮಿ.
ಹೌದೌದು, ಟೈರ್ ಡಮ್ಮಿ ಮಾಡಿದ್ದೀವಿ.
ಹಾ, ಅಯ್ಯೋ ದೇವ್ರೆ, ನೋಡಿ ಇದು ಕೂಡ ಡಮ್ಮಿ. ನಾನು ಒರಿಜಿನಲ್ ಅನ್ಕೊಂಡ್ಬಿಟ್ಟಿದ್ದೆ. ಅಲ್ಲ, ನಿಮ್ಗೆ ಇದ್ರೊಳಗೆ ಬಂದ್ರೆ ಇಲ್ಲಿ ಏನ್ ಗೊತ್ತಾ ಸರ್, ಇದು ಒರಿಜಿನಲ್ ಇದಾ?
ಇಲ್ಲ ಇಲ್ಲ, ಅದು ಡಮ್ಮಿ.
ಓ, ಇದು ಡಮ್ಮಿ ನೋಡಿ. ಇವ್ರು ಇದ್ರಲ್ಲಿ ಬಂದ್ರೆ ಏನ್ ಗೊತ್ತಾ, ಒರಿಜಿನಲ್ ಅದು ಡೂಪ್ಲಿಕೇಟ್ ಅಂತ ಗ್ಯಾರಂಟಿ ಗೊತ್ತಾಗ್ತಾ ಇಲ್ಲ. ನನಗೆ ಕನ್ಫ್ಯೂಸ್ ಆಗ್ತಾ ಇದೆ. ಯಾವ್ದನ್ನ ಮಿಸ್ ಆಗ್ಬಿಟ್ಟು ನಾನು ಜೋಶಲ್ಲಿ ಒಡಕಿಡ್ಕೊಂಡ್ಬಿಟ್ರೆ ಬುಲ್ಡೆ ನೋಡ್ದೋಗ್ಬಿಡುತ್ತೆ
ಇಲ್ಲ, ನಾನು ಹೇಳ್ತೀನಿ, ನಾನು ಕೊಡ್ತೀನಿ ಕೊಡ್ತೀನಿ ಆ ಥರ ಕೊಡ್ತೀನಿ.
ಅಲ್ಲ ಸರ್? ಹೌದು, ಇದೆಲ್ಲ ಮಚ್ಗಳು,
ಹ್ಞೂ,
ಆಯುಧಗಳು ರೆಡಿ ಮಾಡೋದು ನೋಡಿ ಕಂಪ್ಲೀಟ್ಲಿ.
ಅಂದರೆ ಒಂದಷ್ಟು ರೆಡಿ ಇರುತ್ತೆ, ಒಂದಷ್ಟು ರೆಡಿ ಇರಲ್ಲ.
ಹಾಂ, ರೆಡಿ ಮೆಟೀರಿಯಲ್ ಸಿಗುತ್ತೆ ನಿಮಗೆ.
ಅಲ್ಲ, ಒಂದಷ್ಟು ಮಾಡಿರಲ್ಲ, ಅದನ್ನು ಎಲ್ಲ ಈ ಥರ ಒಂದು ಹಂತಕ್ಕೆ ತಂದು ನಿಲ್ಲಿಸಿರ್ತೀವಿ.
ಹಾಂ ಸರ್, ಇದು ಕೂಡ ಈಗ ಟೈರ್ ಕೂಡ ನೀವೆಲ್ಲ ಮೆಟೀರಿಯಲ್ ಎಲ್ಲ ಅದೇ ಯೂಸ್ ಮಾಡೋದು ನೀವು.
ಹ್ಞೂ, ಟೈರೆಲ್ಲ ಅದು ರಬ್ಬರೇ, ಎಲ್ಲ ರಬ್ಬರ್.
ಹ್ಞೂ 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 Super sir. Next ಯಾವ ಪೋರ್ಷನ್ಗೆ ಹೋಗೋಣ?
ಆಮೇಲೆ ಇಲ್ಲೊಂದು ಕ್ರೇಟ್ ಇದೆ ನೋಡಿ, ಇದೊಂದು ಒಂದು ಕ್ರೇಟು, ಅದೊಂದು ಪ್ಲಾಸ್ಟಿಕ್ ಕ್ರೇಟು.
ಓ
ಅಂದರೆ ಕಲರು ಅವರಿಗೆ ಯಾವುದು ಬೇಕೋ ಆ ಕಲರ್ ಮಾಡ್ತೀವಿ. ಈ ಕೆಲವರು ಕೆಂಪು ಕ್ರೇಟ್ ಇರುತ್ತೆ, ಕೆಲವರು ಬ್ಲೂ ಕ್ರೇಟ್ ಇರುತ್ತೆ.
ನೋಡಿ, ಇದು ಎಷ್ಟು ನೋಡಿ, ನಾನು ನಿಜವಾದ ಕ್ರೇಟ್ ಅನ್ಕೊಂಡ್ಬಿಟ್ಟಿದ್ದೆ.
ಇನ್ನು ಕಲರ್ ಮಾಡಿಲ್ಲ, ಅದು
ಹಾಂ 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 ನೋಡಿ,
ಕಲರ್ ಮಾಡಬೇಕು ಆ ಥರದ್ದು.
ವಾವ್. ಅಲ್ಲ, ಬೇಕಾದ್ರೆ ಟೈರು ಇದನ್ನ ನೋಡಿ ಹಿಡ್ಕೊಂಡು ನಾನು ಬಾಹುಬಲಿ ಥರ ನಿಂತ್ಕೊಂಬೋದು ಬೇಕಿದ್ರೆ. ನೋಡಿ, ಇಷ್ಟು ದೊಡ್ಡ ಟೈರ್ನ ಇಷ್ಟು ಈಸಿಯಾಗಿ ಎತ್ತುತ್ತಾರೆ ಅಂದ್ರೆ ಈಗ ಗೊತ್ತಾಗ್ತಿದೆ ಇದೆಷ್ಟು ಡಮ್ಮಿ ಇರುತ್ತೆ ಇವೆಲ್ಲ ಸಿನಿಮಾದಲ್ಲಿ ತೋರಿಸೋದು ಅಂತ ಅಲ್ವಾ ಸರ್?
ಹ್ಞೂ, ಹೌದೌದು
ಅದೆಲ್ಲ ಮಲ್ಲಿಕಾರ್ಜುನ್ ಸರ್ ಅವರ ಒಂದು ಪ್ರಯೋಗ. ಇದೆಲ್ಲ ನೀವು ಹೆಂಗ್ ಕಲ್ತರ ಸರ್?
ಸರ್. ಇದು ಏನಾಯಿತು, ಒಂದು ಸಿನಿಮಾ ಅಂದರೆ ನಾನು ತಿಪಟೂರು ಕಲ್ಪತರು ಕಾಲೇಜಲ್ಲಿ ಬಿ ಎಸ್ ಸಿ ಮಾಡಿ ಫೈನಲ್ ಇಯರ್ನಲ್ಲಿ ಒಂದು ನಾಟಕ ಮಾಡಿ ಅಲ್ಲಿಂದ ನೀನಾಸಮ್ಗೆ ಹೋಗ್ತೀನಿ.
ಹ್ಞೂ ಓ, ನೀವು ಕೂಡ ರಂಗಭೂಮಿ ಕಲಾವಿದರು.
ಹಾಂ, ನೀನಾಸಮ್ಗೆ ಹೋಗಿ ನೀನಾಸಮ್ಮಿಂದ ಅಲ್ಲೊಂದು ವರ್ಷ ಕೋರ್ಸ್ ಮಾಡಿ, ಆಮೇಲೆ ಮತ್ತೆ ಒಂದು ವರ್ಷ ತಿರುಗಾಟ ಮಾಡಿ, ಆಮೇಲೆ ಅಲ್ಲಿ ಇಲ್ಲಿ ಏನಾದರೂ ಕೆಲಸಗಳು ಮಾಡ್ಕೊಂಡು ಕೊನೆಗೆ ಈ ಫೀಲ್ಡಿಗೆ ಬರ್ತೀನಿ, ಸಿನಿಮಾ ಇದಕ್ಕೆ.
ಹಾಂ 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 ಅಂದ್ರೆ ಅಂದ್ರೆ ಈ ಕಲೆ ಹೆಂಗ್ ಕಲ್ತರ ಸರ್ ಇದನ್ನ?
ಸರ್, ಇದು ಏನಂದರೆ ನಮಗೆ ಒಂದು ಸಿನಿಮಾದಲ್ಲಿ ಯಾವುದೋ ಒಂದು ಸಿನಿಮಾ, ಆ ಹೆಸರು ಮರ್ತೋಗಿದೆ, ಅವರು ಫೈಟ್ ಮಾಸ್ಟ್ರು ಇಲ್ಲಿ ಏನನ್ನೋದು ಅಂದರೆ ಇಲ್ಲಿರೋರ್ಗೇನೂ ಬರಲ್ಲ, ಅಂದರೆ ಕನ್ನಡದವ್ರಿಗೇನು ಬರಲ್ಲ ಅಂತ.
ಹ್ಞೂ ಓ
ಅಯ್ಯಪ್ಪ ಅದಪ್ಪ,
ಓ ಅಂದ್ರೆ ಇಲ್ಲಿರೋ ಟೆಕ್ನಿಷಿಯನ್ಸ್ಗಳಿಗೆ ಏನೂ ಬರೋಲ್ಲ ಅನ್ನೋ ಥರ,
ಕನ್ನಡದವ್ರಿಗೇನು ಬರಲ್ಲ.
ಕನ್ನಡದವ್ರಿಗೆ ಏನೂ ಬರಲ್ಲ ಅನ್ನೋ ಥರ. ಹಾಂ ಹಾಂ
ಅದು ಯಾವುದೋ ಒಂದು ಸಿನಿಮಾಕ್ಕೆ ಹೋದಾಗ, ಅದು ಯಾರೋ ಬೇರೆಯವರು ಮಾಡಿ ಅಲ್ಲ, ನಮ್ಮ ಕನ್ನಡ ಸಿನಿಮಾದಲ್ಲೇ ಹೋದಾಗ ಈ ಥರ ಮಾತುಕತೆ ಆಯಿತು.
ಬೇರೆ ಭಾಷೆಗೆ ಹೋದಾಗ. ಹಾಂ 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 ಓಕೆ, ಆ ಥರ ಅಂದರೆ ನಮ್ಮವರೇ ನಮ್ಮವ್ರಿಗೆ ಅಂದಿರೋ ಒಂಥರ.
ಅಂದರೆ ಅವ್ರೆ ಏನೋ ಹ್ಞೂ ಕೇರಳದಿಂದ ಒಂದಷ್ಟು ಏನೋ ಮಾಡಿಸ್ಕೊಂಡು ತಂದಿದ್ರು, ಅದು ತೋರಿಸ್ತಾ ತೋರಿಸ್ತಾ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು.
ಹಾಂ ಹಾಂ
ಸೊ ನಾನು ಅವಾಗ ಇದೇನು ಈ ಥರ ಹೇಳ್ಬಿಟ್ರಲ್ಲ ಅವರು, ಮಾಸ್ಟ್ರಿಗೆ ಅವ್ರಿಗೆ ಹೇಳಿದೆ, ನೋಡಿ ನಮ್ಗೆ ಯಾರಿಗಾದ್ರೂ ದೂರಿ ಬರಲ್ಲ ಅಂತ ಕನ್ನಡ ಅಂತ ಬಳಸಬೇಡಿ ಅಂದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಕನ್ನಡ ಅಂದರೆ ಓವರ್ ಆಲ್ ಆಗುತ್ತೆ.
ಎಲ್ರಿಗೂ ಒಂದಂಗೆ ಆಗುತ್ತೆ ಅಂತ.
ಯಾರೋ ಒಬ್ಬ ಪ್ರತಿಭಾವಂತ ಇರ್ತಾನೆ, ಇಲ್ಲಿ ಯಾರೋ ಗುರುತಿಸಲ್ಲ, ನಿಮಗೆ ಗೊತ್ತು.
ಹಾಂ ಹಾಂ ಹ್ಞೂ
ಪ್ರತಿಭಾವಂತರನ್ನ ನಮ್ಮ ಚಿತ್ರರಂಗ ಎಷ್ಟು ಜನ ಗುರುತಿಸುತ್ತೆ ಗುರುತಿಸಲ್ಲ ಅನ್ನೋದು ಎಲ್ಲರಿಗೂ ಗೊತ್ತದು.
ಹ್ಞೂ ಹ್ಞೂ
ಕಷ್ಟ ಇದೆ ಇವತ್ತು, ಯಾರ್ಯಾರನ್ನೋ ಏನೇನೋ ಕಾರಣಗಳಿಗಾಗಿ ಅದೇನೆಲ್ಲ ಹೋಗಿರ್ತಾರೆ.
ಹ್ಞೂ ಹ್ಞೂ
ಸೊ ಇದ್ದೇ ಇರ್ತಾರೆ. ಈಗ ಮರಕ್ಕಿನ ಮರ ದೊಡ್ಡದು ಅನ್ನೋ ಭಾವನೆಯಲ್ಲೇ ನಾವು ಯಾವತ್ತೂ ಇರಬೇಕು.
ಸೂಪರ್ ಸರ್, ಹೌದು.
ನಾನು ದೊಡ್ಡನೋ ಅದೇ ಹೀಗೋ ಎಲ್ಲ ಇಟ್ಕೋಬಾರ್ದು, ಓ ನನಗೆ ಬರೋದು ಅಂತ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅವಾಗ ಅವನಿಗೆ ಅವ್ರಿಗೆ ಹೇಳಿದೆ, ನೋಡಿ ಈ ಥರ ಎಲ್ಲ ಮಾತಾಡಬೇಡಿ, ಕನ್ನಡ ಅನ್ನೋ ಪದ ಬಳಸಬೇಡಿ, ನಮಗೆ ಬರಲ್ಲ ಅಂತೇಳಿ, ಯಾರಿಗೆ ನನಗೆ ಅಂತೇಳಿ ಬೇಕಾದರೆ
ಹ್ಞೂ ಯಾರೋ ಒಬ್ಬನ್ ಬರೋಲ್ಲ ಅಂದರೆ ಕನ್ನಡದವ್ರಿಗೆ ಎಲ್ಲರಿಗೂ ಬೈಬೇಡಿ ಅಂತ ನಿಮ್ಮ.
ಅಂತ ಅನ್ಬೇಡಿ ಅಂತ.
ಹಾಂ, ಓ ಆ ನೋಡಿ ಎಂಥ ಮಾತು ಹೇಳಿದಾರೆ ಅವರು.
ಏನೋ ಈ ಥರ ಈ ಥರ ಏನೋ ಪದ ಈ ಥರ ಉಪಯೋಗಿಸ್ತಾ ಇರೋ ಇಲ್ಲಿ ನಾವು ನೀನಾಸಮ್ಮಲ್ಲೆಲ್ಲ ಬಿಚ್ಚಿ ನೋಡಿದೆ ಅವ್ರು ತಂದಿದ್ದು ಏನಿದೆ ಆಗ ಅದರಲ್ಲಿ ಇದ್ದಿದ್ದು ಏನಿದೆ, ಇದೆಲ್ಲ ಮಾಡ್ತಾ ಇದ್ವಲ್ಲ, ಹೊಸದೇನಲ್ವಲ್ಲ, ನೀನು ಅನ್ನಲ್ಲ ಇರು ಅಂತಂದ್ಬಿಟ್ಟು ಅವಂದೇ ಸಿನಿಮಾಗೆ ಎರಡು ಮೂರು ಫೈಟ್ಗೆ ಮಾಡಿಬಿಟ್ಟು ಕೊಟ್ಟು ಇದು ಕರೆಕ್ಟಾಗಿದೆ ಇಲ್ವಾ ಅಂತ ಹೇಳಿಸ್ಕೊಂಡು ಆಚೆ ಬಂದ್ವಿ.
ಹಾಂ ಹ್ಞೂ ಓ ಹ್ಞೂ ಅಂದರೆ ಇದೆಲ್ಲ ನಿನಾಸಮಲ್ಲಿ ನೀವು ಕಲ್ತಿದ್ದೀರಾ?
ಅದನ್ನು ಸಣ್ಣ ಪುಟ್ಟದಾಗಿ ಹೇಳ್ಕೊಡ ಅಂದರೆ ಅಂದರೆ ಸಣ್ಣ ಪುಟ್ಟದಾಗಿ ಹೇಳ್ಕೊಡ್ತಾರೆ.
ಹೇಳ್ಕೊಡ್ತಾರಾ ಸರ್ ಎಲ್ಲ?
ನಾವು ಇಲ್ಲಿ ಬಂದು ಆದರೆ ಒಂದಷ್ಟು ಬೇಸಿಕ್ಕಾಗಿ ಕಲಿಸೋ ಅಂಥದ್ದು ಅಲ್ಲಿರುತ್ತೆ, ಮಿಕ್ಕಿದ್ದು ನಾವು ಇಲ್ಲಿ ರೂಢಿ ಮಾಡ್ಕೊಂಡ್ರು.
ಹ್ಞೂ ಓ, ನೀವು ಆ್ಯಕ್ಟ್ರ್ ಆಗಬೇಕು ಅಂತ ಬಂದವರು ಈ ಆರ್ಟಿಸ್ಟ್ ಆಗ್ಬಿಟ್ರ ಈ ಥರ?
ಇಲ್ಲ, ಆ್ಯಕ್ಟ್ರ್ ಅಂದರೆ ನಾನು ವಟಾರ ಮತ್ತು ಒಲವೇ ನೀನೆಲ್ಲಿರುವೆಯಲ್ಲಿ ಕಾಮಿಡಿ ಸೀನ್ ಮಾಡ್ತಿದ್ದೆ ಅವಾಗ.
ಹಾಂ. ಓ, ಒಟಾರ ಸೀರಿಯಲ್ಲು.
ವಟಾರ ಸೀರಿಯಲ್ಲು ಮತ್ತು ಒಲವೇ ನೀನೆಲ್ಲಿರುವೆ ಅಂತ.
ಓ ಓ ಹಾಂ ಹಾಂ ಹಾಂ
ಏನೋ ಸೆಟ್ ಆಗ್ತಿಲ್ವಲ್ಲ ನಮ್ಮದು ಒಂಥರ. ಈಗ ಏನಾಗುತ್ತೆ ಥಿಯೇಟರ್ನಲ್ಲಿ ಕೆಲವು ತುಂಬ ಜನಕ್ಕೆ ಮಾತುಕತೆ ಎಲ್ಲ ಒಂಥರ ಬಿಗಿ ಬಿಗಿದು ಬಿಗಿದು ಮಾತಾಡಬೇಕು.
ಹ್ಞೂ
ಕ್ಯಾಮ್ರಾ ಮುಂದೆ ಕ್ಯಾಮ್ರಾ ಆನ್ ಮಾಡ್ತಿದ್ದಂಗೆ ಅದು ಸ್ಟೇಜ್ ಮೇಲೆ ಹೋದಾಗ ಹೂವು ಆಗ್ಬಿಡ್ತೀವಿ ನಾವು ಆ ನಟನೆ ಮಾಡ್ಬೇಕಾದ್ರೆ.
ಹ್ಞೂ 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 ಹಾಂ ಹ್ಞೂ
ಸೊ ಇದನ್ನೆಲ್ಲ ಹೋಗ್ಲಾಡ್ಸ್ಕೊಂಡ್ರೆ ಸಿನಿಮಾದಲ್ಲಿ ಪಾತ್ರ ಮಾಡೋಕ್ಕೆ ತೊಂದರೆ ಇಲ್ಲ.
ಓಕೆ, ಮೈ ಚಳಿ ಬಿಡಬೇಕು.
ಸೊ ಈ ಥರದ್ದೆಲ್ಲ ಮೈ ಮೈ ಚಳಿ ಅಲ್ಲ, ಒಂಥರ ಏನೋ ಬಿಗು ಇದೇನೋ ನಮ್ಗೆ ಏನೋ ಒಂಥರ ಆಗ್ತಿದೆಯಲ್ಲ ಅಂತ ಅದನ್ನು ಬಿಟ್ಬಿಟ್ಟೆ.
ಹ್ಞೂ ಹ್ಞೂ ಬಿಟ್ಬಿಟ್ರ?
ಯಾಕೋ ಒಂಥರ ಅವಾಗ ಇದು ಮೊದಲಿಂದಲೂ ಇದರಲ್ಲಿ ಆಸಕ್ತಿ ಇತ್ತು.
ಹಾಂ, ಆಸಕ್ತಿ ಇತ್ತು.
ಮತ್ತು ನಾಟಕಗಳಿಗೆ ತುಂಬ ನಾಟಕಗಳಿಗೆ ಸೆಟ್ ಹಾಕ್ಕೊಡ್ತಿದ್ದೆ ಆವಾಗಲೇ.
ಬೇಸಿಕಲಿ ನಿಮ್ದು ಏನು ಎಜುಕೇಷನ್ ಆಗಿದೆ ಸರ್?
ಬಿ ಎಸ್ ಸಿ, ಆಮೇಲೆ B S C, ಆಮೇಲೆ Kannada M A Mysuru university correspondence.
B S C. ಓ, ಯಾವ ಊರು ಸರ್ ನಿಮ್ಮದು?
ನಮ್ಮದು ತಿಪಟೂರು, ಅಂದರೆ ನಂದು ಊರು ಬಂದು ಮತಿಘಟ್ಟ.
ಹಾಂ ಹಾಂ
ನಾನಲ್ಲಿ ಓದಿದ್ದು ತಿಪಟೂರು ಕಲ್ಪತರು ಕಾಲೇಜು, ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಇರೋ ಮತಿಘಟ್ಟ.
ಹಾಂ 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 ಓಕೆ ಓಕೆ
ಓದಿದ್ದು ತಿಪಟೂರು ಕಲ್ಪತರು ಕಾಲೇಜು.
ಹ್ಞೂ
ಅಲ್ಲಿ ಪ್ರೊಫೆಷನಲ್ ಥಿಯೇಟರ್ ಯೂನಿಟ್ ಅಂತ ಇದೆ.
ಹ್ಞೂ ಹ್ಞೂ
ನಮ್ಮ ಒಂಥರ ಗುರುಗಳು ನಟರಾಜ್ ಹೊನವಳ್ಳಿ ಅಂತ, ಅವ್ರ ಹತ್ರ ಈ ನಾಟಕದ ಕಲ್ತಿದ್ದು.
ಹ್ಞೂ ಹ್ಞೂ ಓಕೆ ಓಕೆ
ಮಿಕ್ಕಿದ್ರೆ ಇನ್ನು ಈ ಕಡೆ ಈ ಸಿನಿಮಾ ಅಂತ ಬಂದಾಗ ಕಲಾ ನಿರ್ದೇಶಕರಾದ ನಮ್ಮ ಮತ್ತು ರಾಷ್ಟ್ರ ಪ್ರಶಸ್ತಿನೂ ತಗೊಂಡಿದ್ದಾರೆ ಶಶಿಧರ ಅಡಪ ಅವರು.
ಹ್ಞೂ ಹ್ಞೂ ಓ ಹ್ಞೂ ಹ್ಞೂ
ಅವ್ರ ಹತ್ರ ಒಂದು ಎಂಟತ್ತು ವರ್ಷ ಅವ್ರ ಸಹಾಯಕನಾಗಿ ಕೆಲಸ ಮಾಡ್ತೀನಿ. ಅವ್ರ ಹತ್ರ ತುಂಬ ಅಗಾಧ ಜ್ಞಾನ, ಅಗಾಧವಾದ ಕಲಿಯೋಂಥದ್ದು.
ಓ ಸೂಪರ್. ಕಲ್ತ್ರ.
ಈಗ ನಾವು ಅದನ್ನು ಸಾಗರ ಅಂತಲೇ ಕರೆಯೋದು.
ಅದಾದ್ಮೇಲೆ ಹೆಂಗೆ ಈ ಫೀಲ್ಡಿಗೆ ಟರ್ನ್ ಆಗಿದೆ ಹೆಂಗೆ ಆ ಥರ?
ಇದು ಅದೇ ಇದನ್ನ ಸ್ವತಂತ್ರ ಕಲಾ ನಿರ್ದೇಶಕ ಆಗಬೇಕು ಅನ್ನೋ ಪ್ರತಿ ಮನುಷ್ಯನಿಗೂ ಆಸೆ ಇರುತ್ತೆ.
ಹಾಂ ಹಾಂ
ಆ ಥರ ನಾನು ಸ್ವತಂತ್ರ ಆದಮೇಲೆ ಈ ಥರದ್ದು ಪ್ರಾರಂಭ, ಅದೇ ಈ ಥರದ್ದು ಒತ್ತಡ ಬಿತ್ತು ಯಾವುದೋ ಒಂದು ಸಿನಿಮಾದಲ್ಲಿ.
ಹ್ಞೂ
ಸೊ ಅವಾಗ ಇದನ್ನು ಮಾಡಬೇಕು ಅನ್ನಿಸ್ತು. ಅಂದರೆ ಇದನ್ನು ತಮಿಳ್ನಾಡು, ಕೇರಳದಿಂದ ಬಂದೇ ಮಾಡೋರು.
ಅಂದರೆ ಬೇರೆ ಭಾಷೆಗಳು ಬಂದ ಈ
ಅಲ್ಲಲ್ಲ, ಬೇರೆ ರಾಜ್ಯದಿಂದಲೇ ಬಂದು ಮಾಡ್ತಿದ್ರು ಇದನ್ನೆಲ್ಲ.
ಮಾಡ್ತಿದ್ರು. ಹಾಂ ಹಾಂ ಹಾಂ
ಅವ್ರಿಗೆ ರೂಮು ಅದು ಇದು ಹಾಕಿ ಬೇರೆ ಬೇರೆ ರೀತಿ ವ್ಯವಸ್ಥೆ ಮಾಡ್ತಿದ್ರು. ಸೊ ಉದಾಹರಣೆಗೆ ಏನಂದರೆ, ಈಗಲೂ ಸಹಿತ ನಿಮಗೆ ನನಗೇ ಆಗಿದೆ, ನನಗೆ ಯಾವುದೋ ಒಂದು ಸಿನಿಮಾ ಡೈರೆಕ್ಟರ್ ಹತ್ರ ಸರ್ ಇವರು ತಮಿಳ್ನಾಡವರು ಸರ್ ಅಂತ ಕರ್ಕೊಂಡೋಗಿ ಕೆಲಸ ಕೊಡ್ಸಿದ್ದಾರೆ.
ಓ ಸೂಪರ್. ಹ್ಞೂ
ಅಂದರೆ ಯಾವುದೋ ಒಂದು
ಅಂದರೆ ಇಲ್ಲಿನ ಟೆಕ್ನಿಷಿಯನ್ಸ್ಗಿಂತ ಹೊರಗಡೆಯವ್ರಿಗೆ ಬೆಲೆ ಜಾಸ್ತಿ ಆ ಥರ.
ಅಲ್ಲ ಕೊಡ್ಸಿದ್ದಾರೆ. ನಾನು ಅದನ್ನೇನು ಮಾಡಿದೆ, ಮಾಡಿಬಿಟ್ಟು ಅದನ್ನು ವಾಪಸ್ ತಗೊಂಡೋಗಿ ಕೊಟ್ಟು ಡೈರೆಕ್ಟ್ರಿಗೆ ಹೇಳಿದೆ, ನಾನು ಇಲ್ಲೇನೆ ಸರ್, ಲಗ್ಗೆರೆಯಲ್ಲೇ ಇರೋದು ನನ್ನ ಫ್ಯಾಕ್ಟ್ರಿ.
ಹಾಂ ಹಾಂ ಓ ನೋಡಿ. ಹಾಂ
ಆಮೇಲೆ ಕೆಲವು ಸತಿ ನಂದು ಈಗ ಇಲ್ಲಿ ನೀವು ಫೋಟೋ ತೆಗೆದ್ರೆ ಅಥವಾ ವೀಡಿಯೋ ಮಾಡಿದ್ರೆ ಇದು ನಂದೇ ವರ್ಕ್ಶಾಪ್ ಅಂತ ಗೊತ್ತಾಗುತ್ತೆ.
ಹ್ಞೂ
ಆ ವರ್ಕ್ಶಾಪಿನ ಫೋಟೋನೇ ನಂಗೆ ವಾಪಸ್ ಬರುತ್ತೆ ಪ್ರಾಪ್ಸ್ದು.
ಹ್ಞೂ ಹ್ಞೂ ಹ್ಞೂ
ನೋಡಿ ಸರ್, ಇದು ಕೇರಳದಿಂದ ಮಾಡಿಸಿದ್ದು ಸರ್, ಇದೇ ಥರ ಇರ್ಬೇಕು ಸರ್ ಅಂತ.
ಹಾಂ
ನಾವು ಆಯಿತು ಅಂತ ಇನ್ನೇನು ಮಾತಾಡೋದು, ನಮ್ಮದೇ ಫೋಟೋ ನಮಗೆ ಬರುತ್ತೆ.
ಒಟ್ಟಿನಲ್ಲಿ ಕೆಲಸನೂ ಆತೈತೆ. ಬಟ್ ಆದ್ರೆ ಏನು ಅಂದ್ರೆ ನೋಡಿ, ಅವ್ರು ಹೇಳ್ತಿರೋದು ಒಂಥರ ನೋವು ಇದೆ.
ಹಾಂ,
ನಮ್ಮ ನಮ್ಮವ್ರಿಗೆ ನಾವು ಹೆಲ್ಪ್ ಮಾಡ್ತಿಲ್ವಾ ಅಥವಾ ನಮ್ಮವ್ರಿಗೆ ನಾವು ಗುರುತಿಸ್ತಿಲ್ವಾ ಅನ್ನೋ ಒಂದು ನೋವು ಅಂತರಾಳದ ಮಾತು ಬರ್ಬೋದು.
ಇಲ್ಲ ಅದು ಆ ಥರ ಅಲ್ಲ, ಆ ಥರ ಅಲ್ಲ, ಗುರ್ಸೋದು ಬೇರೆ. ಇಲ್ಲಿ ನಿರ್ಮಾಪಕರು ಅನ್ನದಾತರು ನಮಗೆ. ಅಂದ್ರೆ ನಾವು ಅದೇ ಥರನೇ ಈಗ ನಮ್ಮ ಅಣ್ಣವ್ರ ಕಾಲದಿಂದಲೂ ಅದು ಒಂಥರ ಸತ್ಯನೂ ಹೌದು, ಅದು ಒಪ್ಕೊಳ್ಳಬೇಕು.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಅವರು ಭಾಳ ಮುಖ್ಯ ಆಗಿರ್ತಾರೆ. ಇಲ್ಲಿ ಸಾವಿರಾರು ಜನ ತಂತ್ರಜ್ಞರು, ಕಾರ್ಮಿಕರು ಇದ್ದಾರೆ ನಮ್ಮ ಸಿನಿಮಾದಲ್ಲಿ. ಅವರು ನನಗೆ ಏನು ಅಂದರೆ, ಇವತ್ತು ನಿರ್ಮಾಪಕರ ಏನಿದೆ ದೃಷ್ಟಿಕೋನಗಳು, ವ್ಯಾಪಾರ, ಇನ್ನಿತರ ವಹಿವಾಟಿಗೆ ಅವರು ಚಿತ್ರರಂಗದಲ್ಲಿ ಬಂದು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಒಂದು ಎರಡು ಮೂರು ಸಿನಿಮಾ ಕೆಲಸ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಅವರು ಇದು ಬಿಸ್ನೆಸ್ಸು, ಇದು ಉದ್ದಿಮೆಯಾಗಿ ಬೆಳಿಬೇಕು ಅಂದ್ರೆ ಅವ್ರು ಮಾಡಲೇಬೇಕು.
ಕಲ್ತು ಮಾಡಬೇಕು ಅಂತ.
ಅಲ್ಲ, ಇದು ಇದು ಪ್ರಾಡಕ್ಟ್ ಪ್ರೊಡ್ಯೂಸರ್ ಸಹಿತನೂ ಒಂದೆರಡು ಮೂರು ಸಿನಿಮಾನ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರಾಗಿ ಕೆಲಸ ಮಾಡಿದ್ರೆ ನಮ್ಮ ಚಿತ್ರರಂಗ ಇನ್ನೂ ಒಂದು ಎತ್ತರಕ್ಕೆ ತೊಗೊಂಡೋಗ್ಬೋದು. ಯಾಕೆಂದ್ರೆ ಇಲ್ಲಿ ನಿಮಗೂ ಗೊತ್ತು, ಹೌದೌದು, ಭಾಳ ಸವಾಲುಗಳಿದೆ ಇಲ್ಲಿ.
ಅಂದ್ರೆ ಎಲ್ಲಿ ಏನು ಪೋಲಾಗುತ್ತೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಹಾ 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 ಓಕೆ.
ಇಲ್ಲಿ ಇಲ್ಲಿ ಮಾಡಬೇಕಾದ್ರೆ ಭಾಳ ಸವಾಲನ್ನ ಎದುರಿಸ್ಬೇಕು.
ಹ್ಮ್
ನಮಗೇನಾದ್ರೂ ಉದ್ದಿಮೆ ಬೆಳಿಬೇಕು ಅಂದರೆ ಕನ್ನಡ ಬೆಳೆಯುತ್ತೆ.
ಹ್ಮ್ ಹೌದು.
ನನ್ನ ಆಸೆ ಅದು, ಕನ್ನಡ ಬೆಳಿಬೇಕು.
ಹ್ಮ್
ಎಲ್ಲರಿಗೂ ಇರುತ್ತಲ್ಲ ಅವ್ರವ್ರ ಭಾಷೆಗೆ ಅವ್ರವ್ರದ್ದೇ ಆಸೆಗಳು.
Super sir.
ಯಾಕೆಂದರೆ ಕನ್ನಡ ನಡು ನಾವು ಯಾವತ್ತೂ ನಾವು ಹೋರಾಟ ಮಾಡಬೇಕು, ಅದ್ರ ಜೊತೆಗೆ ಅನ್ನದ ಭಾಷೆಯಾಗೂ ನಮ್ಮ ಭಾಷೆ ಇರಬೇಕು.
ಹ್ಮ್
ನಮ್ಗೆ ಯಾರಾದರೂ ಒಂದು, ನಾನೀಗ ಯಾವುದೋ ಒಂದು ಹೊರದೇಶಕ್ಕೆ ಹೋದಾಗ ಒಂದು ಬ್ಯಾಂಕಾಕ್ ಅನ್ನೋ ಕಡೆ ಶಿವಮ್ ಅಂತ ಒಂದು ಪಿಕ್ಚರು ಉಪೇಂದ್ರ ಅವ್ರದ್ದು, ಅಲ್ಲಿ ಶೂಟಿಂಗ್ ಹೋದಾಗ ಅಲ್ಲಿ ಯಾರೋ ಕನ್ನಡಿಗರು ಸಿಕ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಯಾವುದು ಬೇಡ, ನಮ್ಮ ದೇಶದಲ್ಲಿ ಗುಜರಾತ್ಗೆ ಹೋದಾಗ ಯಾರೋ ಚನ್ನರಾಯಪಟ್ಟಣದವನು ಒಬ್ಬ ಅಡುಗೆ ಭಟ್ಟ ಸಿಕ್ಬಿಟ್ಟ.
ಹ್ಮ್ ಹ್ಮ್ ಹ್ಮ್
ಕನ್ನಡ ಮಾತಾಡಿದಾಗ ನಮಗೊಂದು ತಿಂಗಳಾನ್ಗಟ್ಲೆ ಕನ್ನಡ ಮಾತಾಡಿರಲ್ಲ, ನಮಗೊಂಥರ ಖುಷಿ ಆಗುತ್ತೆ, ಯಾರೋ ಸಿಕ್.
ಹ್ಮ್ ಏನೋ ಖುಷಿ ಏನೋ. ಹೌದು ಹೌದು ಹ್ಮ್
ಏನು ಒಂದು ಐದು ನಿಮಿಷ ಯಾವ ಊರು ನಿಂದು, ಯಾರು ಏನು, ಈ ಥರದ್ದು ಮಾತಾಡೋದಿದೆಯಲ್ಲ, ಆತ್ಮೀಯತೆ ಇದೆಯಲ್ಲ, ಅದು ನಮಗೆ ಒಂಥರ ತೃಪ್ತಿ ಕೊಡುತ್ತೆ ಆ ಥರದ್ದು.
ಹ್ಮ್ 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 ಹ್ಮ್
ಹಂಗೆ ಕನ್ನಡ ಅಂತ ಇದೇ ಕನ್ನಡ ಹೋಗ್ಬಿಡುತ್ತಪ್ಪ, ಇದು ಏನೋ ಆಗ್ಬಿಡುತ್ತೆ ಕನ್ನಡ, ಈ ಈ ಥರದ್ದು ಅಲ್ಲ.
ಅಂದರೆ ನೀವು ಹೇಳ್ತಾರೆ ನಮ್ಮ ಭಾಷೆ ನಾವೇ ಬೆಳೆಸ್ಬೇಕು ಬೇಕಂದ್ರೆ ಉದ್ಯೋಗ.
ಬೆಳೆಸ್ಬೇಕು ಅಂದರೆ ಇದು ಉದ್ಯೋಗ ಇರಬೇಕು, ಸಾಕಷ್ಟು ಯೋಚನೆ ಮಾಡಬೇಕು.
ಹೌದು. ಹ್ಮ್
ನಮ್ಮದು ಈಗ ನಾನು ಈಗ ನಾನು ಇದನ್ನು ಪ್ರಾರಂಭ ಮಾಡಿದಾಗ ಒಂದು ಹತ್ತು ಹದಿನೈದು ಜನಕ್ಕೆ ಉದ್ಯೋಗ ಕೊಡ್ತೀನಿ.
ಹ್ಮ್
ಯಾರಿಗೆ ಕೊಡ್ಬೋದು ನಾನು?
ಹ್ಮ್ ನಮ್ಮವ್ರಿಗೆ ಕೊಟ್ಟರೆ ಕಲೀತಾರೆ.
ನಮ್ಮ ಕನ್ನ ಕನ್ನಡದವ್ರಿಗೆ ಕೊಡಬೇಕು, ಕಲಿಸ್ಬೇಕು, ಕೊಡಬೇಕು.
ಹಾಂ ಹ್ಮ್
ನಾನು ಅದನ್ನು ಬಿಟ್ಟು ಇಲ್ಲ ನಾನು ವ್ಯಾಪಾರ ಥರ ಬೇರೆ ಥರ ಮಾಡಬೇಕು ನಾನು ಅಂತ, ಇಲ್ಲಿ ಯಾರು ಭೂಮಿ ಮೇಲೆ ಯಾರು ಶಾಶ್ವತವಾಗಿರಲ್ಲ.
ಹ್ಮ್ ಹೌದು.
ಅವನಿಗೆ ಅರಿವು ಹಾಕಿ ಹಾಫ್ ಆನ್ ಅವರ್ ಅಂದರೆ ಅರ್ಧ ಗಂಟೆ ಇದ್ದಾಗ ಜ್ಞಾನೋದಯ ಆಗುತ್ತೆ. ತುಂಬ ಜನ ದುಡ್ಡಿರೋರಿಗೆ, ಈಗೋ ಇರೋರಿಗೆ ಸತ್ತೋಗಕ್ಕೆ ಅರ್ಧ ಗಂಟೆ ಅವಾಗ ಯಾವುದೇ ಉಪಯೋಗ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ನಾನೇನು ಮಾಡಲಿಲ್ವಲ್ಲ ಅಂತ ಕಾಡುತ್ತೆ. ಪ್ರತಿ ಮನುಷ್ಯ ಕಾಡಿಸ್ಕೊಂಡೇ ಸತ್ತೋಗ್ತಾನೆ.
ಹ್ಮ್ ಹ್ಮ್
ನಮ್ಗೆ ಅಷ್ಟವರೆಗೂ ಬೇಡಪ್ಪ ಅಂತೇಳಿ ಈಗಲೇ ಆರಾಮಾಗಿದ್ದೀವಿ.
ಸರ್, ಎಷ್ಟು ಸಿನಿಮಾಗಳು ಕೊಟ್ಟಿದ್ದಾರೆ ಸರ್ ಇದಾದ್ರೆ?
ಇದು ಸಿನಿಮಾಗಳ ಎಣಿಕೆ ಮಾಡಿಲ್ಲ, ಒಂದು ನನಗೆ ಇತ್ತೀಚೆಗೆ ಒಂದಷ್ಟು ಸಿನಿಮಾಗಳು ಹೇಳ್ಬೋದು.
ಹ್ಮ್ ಮೇನ್ ಸಿನಿಮಾ ಅಂದರೆ ಯಾವುದು ಕೊಟ್ಟಿದ್ದಾರೆ?
ಈಗ ನಡೀತಾ ಇರೋ K D K D movie,
K G F. O K D ಮೂ ಕೆ ಡಿ ಮೂವಿ ಕೊಟ್ಟಿದ್ದಾರೆ.
ಹೌದು, ಮಾರ್ಟಿನ್ನು, ಆಮೇಲೆ ಮಾರ್ಟಿನು, ಮದಗಜ, ರಾಬರ್ಟು, ಅದಾದ ನಂತರ ರಾಬರ್ಟ್
ಓ, ಕೆ ಡಿ ಅವರು ಮತ್ತೆ ಮಾರ್ಟಿನು. ಹಾಂ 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 ರಾಬರ್ಟ್. ಓಕೆ, ಹೌದು. ನಾನು ಆ್ಯಕ್ಚುಲಿ ಬಂದಿದ್ದು ಇಲ್ಲಿಗೆ ಹುಡ್ಕೊಂಡ್ ಬಂದಿದ್ದು ರಾಬರ್ಟ್ ಸಿನಿಮಾಲಿ ಏನೋ ಒಂದು ಬೈಕ್ ಕೂಡ ನೀವೇ ಮಾಡಿದ್ದಂತೆ, ಆ ಮೇಲೆ ಫೈಟ್ ಮಾಡ್ತಾರಲ್ಲ ಅದು, ಆ ಸೀನ್.
ಬೈಕ್ ನಾವೇ ಮಾಡಿದ್ದು. ಹೌದೌದೌದು, ಅದು ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು.
ಓಕೆ, ಹೆಂಗೆ ಸರ್ ಅಷ್ಟು ಅಷ್ಟು ರಿಯಲಿಸ್ಟಿಕ್ ಆಗಿ ಮಾಡೋ ಅಂತ?
ಅದು ಯಾಕೆ ಯಾಕೆ ಅದು ಅಂದರೆ, ಅಲ್ಲೂ ಸಹಿತ ನಿರ್ಮಾಪಕರಿಗೆ ನಮ್ಮ ಮೇಲೆ ನಂಬಿಕೆ ಇರಲಿಲ್ಲ, ಇವ್ರು ಮಾಡ್ತಾರ ಇಲ್ವೋ ಅಂತ.
ಓ, ಅಂದ್ರೆ ಅಷ್ಟು ರಿಯಲಿಸ್ಟಿಕ್ ಆಗಿ ಮಾಡ್ತಾರ ಅನ್ನೋ ಭಯ.
ನಾ ಹೌದೌದು, ಎಲ್ಲರಿಗೂ ಇರುತ್ತೆ.
ಹ್ಞೂ, ಹೌದೌದು ಹೌದು ಹೌದು.
ಯಾಕೆ ದುಡ್ಡು ಹಾಕೋರಿಗೆ ಆ ಥರದ್ದು ಯೋಚನೆ ಇರುತ್ತೆ.
ಆಮೇಲೆ ಬಿಗ್ ಸ್ಟಾರ್ಗಳು ಬೇರೆ.
ನಾವು ಬೇರೆ ಕನ್ನಡಿಗರು,
<laughs> ಓಕೆ.
ಇದು ಇಲ್ಲ, ಇದು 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 ಭಾಳ ಇದು.
ಹ್ಞೂ ಹ್ಞೂ
ನೀವು ಬೇಕಾದ್ರೆ ಚಿತ್ರರಂಗಕ್ಕೆ ಹೋಗಿ ತಮಿಳ್ನ ನೀವು ಒಂದು ಸ್ವಲ್ಪ ತಮಿಳ್ ಥರ ಏನಾರು ಒಂಚೂರು ವೇಷಭೂಷಣ ಸ್ವಲ್ಪ ಚೇಂಜ್ ಮಾಡ್ಕೊಂಡು ಸ್ವಲ್ಪ ಒಂಚೂರು ಭಾಷೆ ಮಾತಾಡ್ಬಿಟ್ರೆ, ಏ ಇವರು ಚರ್ಚೆ ಪಣ್ಣಮ್ಮ ಅಂತ ಅವನು ಕ ತಮಿಳಲ್ಲಿ ಸಹಿತ.
ಹ್ಞೂ ಸ್ಲ್ಯಾಂಗ್ ಚೇಂಜ್ ಮಾಡಿಬಿಟ್ರೆ
ನನಗೆ ತಮಿಳು, ತೆಲುಗು ಅಥವಾ ಮಲಯಾಳಂ ಅಂತಲ್ಲ, ನಮ್ಮದು ಉದ್ದೇಶ ಅಷ್ಟೇ, ಕನ್ನಡಿಗರಿಗೆ ಮ ಆದ್ಯತೆ ಕೊಡಿ, ತುಂಬ ಅನಿವಾರ್ಯತೆ ಆದಾಗ ಬಳಸ್ಕೊಳ್ಳಿ, ಅದು ಯಾರೇನು ಮಾಡೋಕ್ಕಾಗಲ್ಲ, ಅದು ಬೇರೆ.
ಹ್ಞೂ ಮಾಧ್ಯತೆ. ಹ್ಞೂ ಹೌದು. ಕೆಲಸನೇ ಬರಲಿಲ್ಲ ಅಂದರೆ ಅದು ಬೇರೆ ಅರ್ಥ.
ನಿಮಗೆ ಕೆಲಸ ಬಂದು ಕೆಲಸ ತಗೊಳ್ಳಲ್ಲ ಅಂದರೆ ಅದು ಕನ್ನಡಿಗರಿಗೆ ಮಾಡೋದು ದ್ರೋಹ ಅದು.
ಕೆಲಸ ಬಂದು ಕೂಡ ಕೆಲಸ ತಗೊಳಲ್ಲ ಅಂದರೆ ಅದು ಅನ್ಯಾಯದ ಮಾತು, ದ್ರೋಹ. ಅಂಡ್ ಇದನ್ನೇ
ನಾವು ಈಗ ಯಾವುದಕ್ಕೆ ಯಾಕೆ ಇದನ್ನು ಹೇಳ್ತೀವಿ ಅಂದರೆ, ನೀವು ನೋಡಿ ತೆರೆ ಮೇಲೆ ಸಮಪಾಲು ಸಮಬಾಳು ಎಲ್ಲರಿಗೂ ಅನ್ಯಾಯ ಆಗ್ತಿದ್ರೆ ಹೋರಾಡೋದೆಲ್ಲ, ತೆರೆ ಹಿಂದೆ ಇದು ಭಾಳ ಮುಖ್ಯ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಮನುಷ್ಯ ನಡವಳಿಕೆ ಭಾಳ ಮುಖ್ಯ, ನುಡಿ ಚೆನ್ನಾಗಿರ್ಬೇಕು.
ಬಟ್ ಅದಾದ್ಮೇಲೆ ನೀವೇ ಮಾಡಿದ್ರ ಆ ಸಿನಿಮಾ ಫುಲ್ಲು?
ಆ ಅಲ್ಲಲ್ಲ, ಪೂರ್ತಿ ಮಾಡಿದ್ವಿ, ಅವ್ರಿಗೆ ನಂಬಿಕೆ ಬೇಕಲ್ಲ.
ಆ ರಾಬರ್ಟ್.
ಈಗ ಪಾಪ ಯಾರೇ ಆಗಲಿ ಹಣ ನಾವೇನು ಮಾಡಲಿಲ್ಲ ಸರ್, ಇದೊಂದು ಅಡ್ವಾ ಒಂದು ಅಡ್ವಾನ್ಸ್ ಹಣ ಅಂತ ಕೊಡಿ, ನಾನು ಮಾಡಿದ ಮೇಲೆ ನೀವು ಸಂಪೂರ್ಣ ಕೊಡ್ಬೋದು.
ಹೌದು. ಫಸ್ಟ್ ಏನು ಮಾಡಿ ತೋರಿಸಿದ್ರ ನೀವು? ಹ್ಞೂ ಹ್ಞೂ ಓ
ಸ್ವಲ್ಪ ಅಡ್ವಾನ್ಸ್ನ ತಗೊಬಂದು ಮಾಡಿ ಅವ್ರ ಕೈ ಕೊಟ್ಟಾಗ ನಂಗೆ ಖುಷಿಯಾಗಿದ್ದೇನು ಅಂದರೆ ಆ ಸಿನಿಮಾದಲ್ಲಿ, ಏ ಏನಪ್ಪ ಇಷ್ಟು ದಿನ ಆದರೂ ತರಲಿಲ್ಲ ಅಂತ ಅಲ್ಲಿರೋ ಸಹಾಯಕ ಕಲಾ ನಿರ್ದೇಶಕರಿಗೆ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವರು ತಂದು ನಿಲ್ಲಿಸಿದ್ದಾರೆ. ನಾನು ಇನ್ನೊಂದು ಗಾಡಿನ ಇದ್ರ ಜೊತೆ ಹೋದೆ, ಯಾಕೆಂದರೆ ನಮಗೂ ಹೊಸದು ಮಾಡಿರೋದು ಭಾಳ ಚೆನ್ನಾಗಿ ಬಂದಿತ್ತು, ಫಸ್ಟ್ ಟೈಮ್ ಬೈಕ್ ಮಾಡಿರೋದು, ಅದು ಖುಷಿ ಬೇರೆ.
ಹಾಂ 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 ಅಂದರೆ ಫಸ್ಟ್ ಟೈಮ್ ಬೈಕ್ ಮಾಡಿರೋದು. ಓ ಓಕೆ. ಹಾಂ
ಒಂದು ಗಾಡಿ ತೊಗೊಂಡೋದ್ರೆ ಇನ್ನೊಂದು ಗಾಡೀಲಿ ನಾನು ನಮ್ಮ ಆರ್ಟಿಸ್ಟ್ ಒಬ್ಬರು ಇಬ್ಬರು ಜೊತೆಲಿ ಹೋದ್ವಿ.
ಹ್ಞೂ ಹ್ಞೂ
ಏನು ರಿಯಾಕ್ಷನ್ ಬರುತ್ತೆ ಕೇಳಿಸ್ಕೊಂಬರ, ಬೈತಾರೋ ಹೊಗಳ್ತಾರೆ ಏನು ಮಾಡ್ತಾರೆ ಅಂತ ಒಬ್ಬ ತಗೊಂಡೋಗಿ ನಿಲ್ಲಿಸ್ಬಿಟ್ಟಿದ್ದಾನೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಗಾಡಿ ಇಳಿಸ್ತಾ ಇದ್ದೀವಿ. ಅವರು ಡೈರೆಕ್ಟರ್ ಕೇಳಿ, ಏನಪ್ಪ ಇಷ್ಟು ದಿನ ಆದರೂ ಬರಲ್ಲ, ಏನು ಮಾಡೋದು, ಏನು ಕತೆ ಇದು? ಅವನು ಸಾರ್ ಇಲ್ಲೇ ನಿಲ್ಲಿಸಿ ಸರ್.
ಓ ತರುಣ್ ಅವರು.
ಹೌದಾ ಅಂತ ಅಂದ್ಬಿಟ್ಟು ಅವಾಗ ಒಂದು ಹತ್ತು ಒಂದು ಎರಡು ನಿಮಿಷ ಎಲ್ಲರೂ ನಿಂತು, ಏ ಚೆನ್ನಾಗಿದೆ ಸಾಕಲ್ವಾ, ಟೋಟಲ್ ಆಗಿ ಇಡೀ ಟೀಮು ಸಾಕು.
ಹ್ಞೂ ತರುಣ್ ಸುಧೀರ್. ಹಾಂ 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 ಈ ಟೀಮ್. ಓಕೆ. ಹಾಂ
ಅವಾಗ ನಿರ್ಮಾಪಕರು ಅವರು ಬಂದು, ಏಯ್ ತುಂಬ ಚೆನ್ನಾಗಿ ಮಾಡ್ದಪ್ಪ ಅಂತೇಳಿ thanks ಕೊಟ್ಟು ಆವಾಗಲೇ ಹಣನು ಆವಾಗಲೇ ಹಣನು ಏ ಇವ್ರಿಗೆ ಫಸ್ಟ್ ಕೊಡಿ ಅಂತ ನಂಬಿಕೆ.
ಹಾಂ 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 ಉಮಾಪತಿ ಅವರು. ಹ್ಞೂ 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 ಅಂದರೆ ಅಷ್ಟು ಚೆನ್ನಾಗಿ ಮಾಡಿದಿರ ಸರ್, ಗೊತ್ತಾಗಲ್ಲ ಸರ್ ನೀವು ಹೇಳಿದ ಮೇಲೇ ನಾನು ಅದ್ರ ಬಗ್ಗೆ ಎಲ್ಲೋ ಒಂದು ಕಡೆ ಮಾಹಿತಿ ತಿಳ್ಕೊಂಡ್ಮೇಲೆ.
ಅಂದರೆ ನಾವು ನಾನು ಮಾಡಿದ್ವಿ. ನಾವು ತುಂಬ ತುಂಬ ಕಡೆನೂ ತುಂಬ ನಿರ್ಮಾಪಕರಿಗೂ ಅಷ್ಟೇ, ಸರ್ ನೋಡಿ ನಿಮ್ಗೆ ಅನ್ಸಿದ್ರೆ ಏನಾದ್ರು ಇದ್ದರೆ ನಮ್ಮ ವರ್ಕ್ಶಾಪಲ್ಲೇ ಅದ್ರದ್ದು ಏನೋ ಚೇಂಜ್ ಮಾಡೋಣ, ಶೂಟಿಂಗ್ ಸ್ಥಳಕ್ಕೆ ಹೋಗಿ ಏನು ಮಾಡೋಕ್ಕೆ ಬರಲ್ಲ ಸರ್, ಇಲ್ಲೇ ಏನಾದರೂ ಮಾಡುವ.
ಹ್ಞೂ ಹಾಂ ವಾವ್, ಸೂಪರ್.
ಯಾಕೆಂದರೆ ನಮಗೇನಂದರೆ ಉದ್ದಿಮೆ ಚೆನ್ನಾಗಾಗಬೇಕು, ಇಲ್ಲಿರೋರ್ಗೆ ಉದ್ಯೋಗ ಬೇಕು. ಈಗ ನಿಮಗೂ ಗೊತ್ತಿದೆ,
ಆ್ಯಂಡ್ ಇದರೊಳಗೆ ಒಂದು ಅರ್ಥನೂ ಇದೆ ಸರ್ ನೀವು ಹೇಳ್ತಿರೋದ್ರಲ್ಲಿ. ಪ್ರತಿಯೊಂದು ಈಗ ಫಾರ್ ಎಕ್ಸಾಂಪಲ್ ಅದನ್ನೇ ಒರಿಜಿನಲ್ ಏನಾದರೂ ಮಿಸ್ ಆಗಿದ್ರೆ ಅದು ಆ ಫೈಟಲ್ಲಿ ಏನಾದರೂ ತೊಂದರೆಗಳು ಆಗ್ಬೋದಾಗಿತ್ತು.
ಆಗ್ಬೋದು ಆಗ್ಬೋದು,
ಬಟ್ ಈ ಡಮ್ಮಿ ಉಪಯೋಗಿಸಿರೋದ್ರಿಂದ ಆರ್ಟಿಸ್ಟ್ಗೂ ತೊಂದರೆ ಆಗಲ್ಲ, ಆ್ಯಂಡ್ ಸಿನಿಮಾನು ಚೆನ್ನಾಗಾಗುತ್ತೆ, ಆ್ಯಂಡ್ ಬೇಗ ಶಾರ್ಟ್ಸ್ ಕಂಪ್ಲೀಟ್ ಆಗುತ್ತೆ, ಸಿನಿಮಾನು ಬೇಗ ಮುಗಿಯುತ್ತೆ.
ಹೌದು ಹೌದು. ಆಮೇಲೆ ಇನ್ನೊಂದೇನು ಅಂದರೆ, ಈಗ ನಾವು ಇದನ್ನೆಲ್ಲ ಪ್ರಾರಂಭ ಮಾಡಿದ್ದು ಈ ಕೊರತೆಯಿಂದಲೇ.
ಹೌದು.
ಈಗ ನಾನು ಇದು ಸಾಕು ಅನಿಸಿದೆ ನನಗೆ, ಅಂದರೆ ನಮ್ಮ ಟೀಮ್ ಮಾಡ್ಕೊಂಡು ಹೋಗ್ತಾ ಇರುತ್ತೆ.
ಹ್ಞೂ
ನಾನು ಮತ್ತೆ ಕಲಾ ನಿರ್ದೇಶನಕ್ಕೆ ಮರಳ್ತಾ ಇದ್ದೀನಿ.
ಹ್ಞೂ
ಈಗ ಶಬಾಷ್ ಅಂತ ಒಂದು ಮೂವಿನ ಮಾತುಕತೆ ನಡೆದಿದೆ, ಅದು ಅದು ನೋಡಬೇಕು.
ಓ ಹಾಂ ಏನು ಮಾಡ್ತೀರಿ ಸರ್ ಅದ್ರಲ್ಲಿ?
ಅದರಲ್ಲಿ ಈಗ ಸೆಟ್ ಹಾಕೋದು, ಆ ಅಲ್ಲಿಗೆ ಆ ಸಂದರ್ಭ ಆ ದೃಶ್ಯಕ್ಕೆ ಏನು ಬೇಕೋ ಅದಕ್ಕೆ ಎಲ್ಲ ರೀತಿಯಾದ ಒದಗಿಸ್ಕೊಡೋದು, ಈ ಥರದ್ದು ಮಾಡಬೇಕು.
ಓ ಸೆಟ್ ಹಾಕೊಂತೀವಿ.